Hi hello friends, welcome back to my YouTube channel Dhanvi Kannada vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಫ್ರೆಂಡ್ಸ್, ನಾನು ಮಾರ್ನಿಂಗೋಸ್ಕರ ಮಾರ್ನಿಂಗ್ ಎದ್ದ ತಕ್ಷಣ ಸ್ವಲ್ಪ ಡ್ರೈ ಫ್ರೂಟ್ ಜ್ಯೂಸ್ ಕುಡಿಯೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ. ನಾನು ಇದನ್ನು ಮಾಡ್ಕೊತಾ ಇರೋದು ನೈಟು. ಏನಕ್ಕಂದರೆ ಬೆಳಗ್ಗೆನೆ ಚೆನ್ನಾಗಿ ನೆಂದಿದ್ರೆ, ನೈಟೆಲ್ಲ ನೆಂದಿದ್ರೆ ಅದೇನಾಗುತ್ತೆ ಅಂದರೆ ಮಾರ್ನಿಂಗ್ ಚೆನ್ನಾಗಿರುತ್ತೆ ಮತ್ತು ನಮಗೆ ಡೈಜೆಷನ್ ಚೆನ್ನಾಗಾಗುತ್ತೆ ಅನ್ನೋದಕ್ಕೋಸ್ಕರ ನಾವು ನೈಟೇ ನೆನೆಸ್ಕೋಬೇಕು. ಇಲ್ಲಿ ನಾನು ಒಂದು ಬಟ್ಲುಗೆ ಏನು ಮಾಡ್ತಾ ಇದ್ದೀನಿ ಅಂದರೆ ಎಲ್ಲ ಥರ ಡ್ರೈ ಫ್ರೂಟ್ಸೂ ಸಹ ಹಾಕೋತಾ ಇದ್ದೀನಿ. ಅಂಜೂರ, ಆಮೇಲೆ ಲಯನ್ ಡೇಟ್ಸ್, ಬಾದಾಮಿ, ಪಿಸ್ತಾ, ಗೋಡಂಬಿ. ಇಲ್ಲಿ ಗೋಡಂಬಿ ನಾನು ಜಾಸ್ತಿ ತೊಗೊಂಡ್ಬಿಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಎತ್ತಿಡ್ತಾ ಇದ್ದೀನಿ ಗೋಡಂಬಿನ. ಮತ್ತು ಸ್ವಲ್ಪ ದ್ರಾಕ್ಷಿ, ಕಪ್ಪು ದ್ರಾಕ್ಷಿ ಅಂದರೆ ಒಣ ದ್ರಾಕ್ಷಿಗಳನ್ನ ತೊಗೊಂಡಿದ್ದೀನಿ. ಮತ್ತು ಇನ್ನೊಂದು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಇದನ್ನು ನೀವು ಆದಷ್ಟು 3ರಿಂದ 4 ಸಲ ಚೆನ್ನಾಗಿ ತೊಳೀರಿ. ತೊಳೆದಿದ ನಂತರ ಒಂದು ಬೆಳಗ್ಗೆವರೆಗೂ ಚೆನ್ನಾಗಿ ನೆನೆಸಿಡಿ, ಆಗ ನಮಗೆ ಚೆನ್ನಾಗಿ ಡೈಜೆಸ್ಟ್ ಆಗುತ್ತೆ. ಬಾದಾಮಿ ಸಿಪ್ಪೆನ ನೀವು ಬಿಡಿಸಿ ರುಬ್ಬೋದಕ್ಕೆ ಹಾಕೋದ್ರಿಂದ ತುಂಬಾನೇ ಚೆನ್ನಾಗಿ ಡೈಜೆಸ್ಟ್ ಆಗುತ್ತೆ. ಹಾಗೆ ತಿಂದರೆ ಸ್ವಲ್ಪ ಡೈಜೆಸ್ಟ್ ಆಗೋದಕ್ಕೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ನಾವು ಈ ರೀತಿಯಾಗಿ ನೈಟು ನೆನೆಸಿಟ್ಟು ಬೆಳಗ್ಗೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಫ್ರೆಂಡ್ಸ್, ನಾನು ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಮತ್ತು ಇನ್ನೊಂದೇನು ಅಂದರೆ, ಇಲ್ಲಿ ನಾನು ಒಂದು ಬಟ್ಲಲ್ಲಿ ನೀರು ಎಷ್ಟು ಬೇಕೋ ಅಷ್ಟು ಹಾಕಿ ನೆನೆಸಿಡ್ತೀನಲ್ಲ, ಅದನ್ನು ನೀವು ಜ್ಯೂಸಿಗೆ ಬೇಕಾದ್ರೆ ಅದೇ ನೀರನ್ನ ಸಹ ಹಾಕೋಬೋದು. ಏನಕಂದರೆ ಅದೇ ವೇಸ್ಟ್ ನೀರೇನಲ್ಲ, ಅದು ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಏನು ಮಾಡಿದೆ ಅಂದರೆ, ನಾನು ಅದನ್ನು ಯೂಸ್ ಮಾಡ್ಕೊಳ್ಳಿಲ್ಲ, ಗಿಡಗಳಿಗೆ ಹಾಕಿದ್ದೀನಿ. ನಾನು ಹಾಲು ಹಾಕಿದ್ದೆ. ಮತ್ತು ಇನ್ನೊಂದು, ನಾನು ಬೆಳಗ್ಗೆಗೆ ನಾಷ್ಟಕ್ಕೆ ಅಂತ ಅಂದ್ಬಿಟ್ಟು ಕಿಚಡಿ ಮಾಡೋಣ ಅಂತ ಮಿಲೆಟ್ ತೊಗೊಬಂದಿದ್ದೆ. ಮಿಲೆಟಲ್ಲಿ ಕಿಚಡಿ ಮಾಡ್ತಾ ಇದ್ದೀನಿ. ಇದೇ ಥರ ಮಿಲೆಟ್ನ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು 3ರಿಂದ 4 ಸಲ ಚೆನ್ನಾಗಿ ತೊಳೆದ್ಬಿಟ್ಟು ನೆಕ್ಸ್ಟ್ ಅದನ್ನು ಸಹ ಇದೇ ರೀತಿ ಮುಚ್ಚಿಟ್ಟು ಇಡ್ತಾ ಇದ್ದೀನಿ. ಇದು ಬೆಳಗ್ಗೆಗೆ ನೆಂದ್ಕೊಳ್ಳುತ್ತೆ ಅಂತ. So friends, good night, welcome back to my channel. Good morning everyone. So friends, ಈಗ ನಾನು ಕಿಚಡಿ ಮಾಡೋಕ್ಕೆ ಫಸ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಏನಕಂದರೆ ನನ್ನ ಹಸ್ಬೆಂಡ್ ಎಲ್ಲ ಇನ್ನೂ ಮಲಗಿರ್ತಾರಲ್ಲ, ಅದಕ್ಕೋಸ್ಕರ ಫಸ್ಟ್ ಕಿಚಡಿ ಮಾಡಿಬಿಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಕಿಚಡಿಗೆ ನಾನು ಫಸ್ಟು ಒಂದು ಕುಕ್ಕರ್ನಲ್ಲಿ ಬೇಕಾದಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಇಲ್ಲಿ ನಂದು ಸ್ವಲ್ಪ ಏನು ಆಯಿಲ್ ಡಿಸ್ಪೆನ್ಸರ್ ಇದೆಯೋ ಅದು ಸ್ವಲ್ಪ ಆಯಿಲ್ ಜಾಸ್ತಿ ಬರ್ತಾ ಇರಲಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಡ್ಯಾನ್ಸ್ ಮಾಡಬೇಕಾಗಿತ್ತು, ಸರ್ಕಸ್ ಮಾಡಿಸ್ಬೇಕಾಗಿತ್ತು. ಅದಕ್ಕೆ ನೆಕ್ಸ್ಟು ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ನಾನು ಗ್ಯಾಸ್ನ ಆನ್ ಮಾಡ್ತಾ ಇದ್ದೀನಿ. ಏನಕಂದರೆ ಸ್ವಲ್ಪ ಸ್ಲೋ ಅಲ್ವಾ ಡಿಸ್ಪೆನ್ಸರ್ ಅಂತ, ಅದಕ್ಕೋಸ್ಕರ ಅಷ್ಟೇ. ಈಗ ಸ್ವಲ್ಪ ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ಬೇಕಾದಷ್ಟು ಜೀರಿಗೆ ಹಾಕ್ಕೊತಾ ಇದ್ದೀನಿ.
ಕೆಲವ್ರಿಗೆ ಜೀರಿಗೆ ಜಾಸ್ತಿ ತಿಂದರೆ ಆಗೋದಿಲ್ಲ, ಅಂದರೆ ಜೀರಿಗೆ ಬಾಯಿ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರಲ್ಲ ಅಂತ ಅಂತಾರೆ. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನ ಹಾಕೊಳ್ಳಿ. ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನು ಇಲ್ಲಿ ಹಾಕೊತಾ ಇದ್ದೀನಿ. 1 ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೊತಾ ಇದ್ದೀನಿ. 1 ಸ್ಪೂನ್ ಫುಲ್ ಬರ್ದಿರೋದಕ್ಕೆ ನಾನು ಇನ್ನೊಂದ್ಸಲಿ ಇನ್ನೊಂದು ಹಾಫ್ ಸ್ಪೂನ್ ತೊಗೊಂಡು ಹಾಕೊಂಡಿದ್ದೀನಿ ಅಷ್ಟೇ. ಸೊ ಫ್ರೆಂಡ್ಸ್, ಇವೆರಡನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಅದು ಏನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆಯೋ ಅದ್ರದ್ದು ಘಮ ಏನಿದೆಯೋ ಹಸಿ ಸ್ಮೆಲ್ಲು ಅದು ಹೋಗೋವರೆಗೂ ನೀಟಾಗಿ ಮಾಡ್ಕೋಬೇಕು ಫ್ರೈನ. ಈಗ ಸ್ವಲ್ಪ ಫ್ರೈ ಆದಮೇಲೆ ನಾನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಈರುಳ್ಳಿನ ಹಾಕೊತಾ ಇದ್ದೀನಿ. ಕರಿಬೇವು, ಇಲ್ಲಿ ನಾನು ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೇಗನೆ ಮಾಡ್ಬೋದು ಮತ್ತು ತುಂಬಾನೇ ರುಚಿಯಾಗೂ ಇರುತ್ತೆ. ಈಗ ವೆಯ್ಟ್ ಲಾಸ್ ಯಾರ್ಯಾರು ಮಾಡಬೇಕು ಅಂದ್ಕೊಂಡಿರ್ತಾರೋ ಅವ್ರಿಗೆ ಇದು ಒಳ್ಳೆ ರೆಸಿಪಿ. ಮತ್ತು ಕ್ಯಾರೆಟ್ನ ಹಚ್ಕೊಂಡಿದ್ದೀನಿ ಸಣ್ಣದಾಗಿ, ಅದನ್ನು ಸಹ ಹಾಕೊತಾ ಇದ್ದೀನಿ. ಕ್ಯಾಪ್ಸಿಕಮ್ ಇದು ನಾನು ಚಿಕ್ಕದಾಗಿ ಹಚ್ಕೊಂಡಿದ್ದೀನಿ. ಈಗ ಈ ಇಷ್ಟು ತರಕಾರಿ ಏನಿದೆಯೋ ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದ್ರದ್ದು ಏನು ಘಮ ಇದೆಯೋ ಅದು ಸ್ವಲ್ಪ ಚೆನ್ನಾಗಿ ಆಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳಿ. ಅಂದರೆ ಈಗ ಹಸಿ ವಾಸನೆ ಎಲ್ಲ ಏನಿರುತ್ತೋ ಅದೆಲ್ಲ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳಿ. ಇದಾದ ನಂತರ ನಾನಿಲ್ಲಿ 10 ಮಿನಿಟ್ಸ್ ಬಿಟ್ಬಿಟ್ಟಿದ್ದೆ ಚೆನ್ನಾಗಿ ಅದು ಫ್ರೈ ಆಗಲಿ ಅಂತ. ಈಗ ಒಂದು ಸ್ವಲ್ಪ ಅಂದರೆ 1 ಸ್ಪೂನ್ ಆಗೋಷ್ಟು ಇಲ್ಲಿ ಅರಿಶಿನ ತಗೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ನಾನಿಲ್ಲಿ ಖಾರದ ಪುಡಿನ ಹಾಕೊತಾ ಇದ್ದೀನಿ. ಧನಿಯಾ ಪುಡಿ, ಗರಂ ಮಸಾಲ, ನಾನು ಎಲ್ಲನೂ ಸಹ ಚಿಕ್ಕ ಸ್ಪೂನ್ ಅದು ನೀವು ನೋಡ್ತಿರ್ಬೋದು, ಎಲ್ಲನೂ ಸಹ ಒಂದೊಂದು ಸ್ಪೂನ್ ಆಗೋಷ್ಟು ಅಷ್ಟೇ ಹಾಕೊತಾ ಇರೋದು. ಕೆಲವ್ರಿಗೆ ಮಸಾಲ ಜಾಸ್ತಿ ಇದ್ರೂ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ. ನನ್ನ ಹಸ್ಬೆಂಡು ಸಹ ಜಾಸ್ತಿ ಮಸಾಲ ಆದ್ರೆ ಇಷ್ಟಪಡೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಏನ್ ಮಾಡ್ತಾ ಇದ್ದೀನಿ ಅಂದ್ರೆ ಎಲ್ಲ ಒಂದೊಂದು ಚಿಕ್ಕ ಸ್ಪೂನಲ್ಲಿ ಆಗೋಷ್ಟು ಎಲ್ಲ ತರ ಮಸಾಲಗಳನ್ನ ಹಾಕೊತಾ ಇದ್ದೀನಿ. ಇದೆಲ್ಲ ಹಾಕೊಂಡಾದ್ಮೇಲೆ ಮತ್ತೆ ಒಂದ್ಸಲ ತಿರುವಿ ಎಲ್ಲ ಕಡೆನೂ ಅದು ಸ್ಪ್ರೆಡ್ ಆಗೋ ಥರ. ಈಗ ನೀವು ಬೇಕಾದ್ರೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡು ಮತ್ತೆ ಟೊಮೊಟೊ ಹಾಕೋಬೋದು.
ಸೊ ಫ್ರೆಂಡ್ಸ್, ನಾನೀಗ ಇಲ್ಲಿ ಹಚ್ಚಿಟ್ಕೊಂಡಿರೋ ಅಂಥ ಟೊಮೊಟೊನ ಹಾಕೊತಾ ಇದ್ದೀನಿ. ಇದನ್ನು ಸಹ ಸ್ವಲ್ಪ ಸಾಫ್ಟ್ ಆಗೋ ತನಕ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೊಳ್ಳಿ. ಈಗಲೇ ಸಹ ಸ್ವಲ್ಪ ಉಪ್ಪನ್ನ ಹಾಕೊಳ್ಳೋದ್ರಿಂದ ಟೊಮೊಟೊ ಸ್ಮೂತ್ ಆಗುತ್ತೆ, ಮತ್ತೆ ಚೆನ್ನಾಗಿ ಬೇಯುತ್ತದು. ಇದನ್ನ ನೀವು ಬೇಕಾದ್ರೆ ಬಿಫೋರ್ ಈಗ ಏನ್ ಮಸಾಲ ಐಟಮ್ಗಳನ್ನ ಹಾಕಿದ್ವೋ ಅದಕ್ಕಿಂತ ಮುಂಚೆನೂ ಸಹ ಹಾಕೊಬೋದು. ಈಗ ನಾನು ಉಪ್ಪನ್ನ ಹಾಕೊಂತ ಇದ್ದೀನಿ. ನಿಮ್ಗೆ ಎಷ್ಟು ಅನುಸಾರ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. ನೋಡಿ ಎಷ್ಟು ಕಲರ್ಫುಲ್ ಆಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಸೊ ಫ್ರೆಂಡ್ಸ್, ಈಗ ನಾನು ತೊಳೆದಿಟ್ಕೊಂಡಿದ್ನಲ್ಲ ಅದ್ರದ್ದು ನೀರೆಲ್ಲ ತೆಗೆದುಬಿಟ್ಟು ಈಗ ನಾನು ಮಿಲೆಟ್ನ ಹಾಕೋತಾ ಇದ್ದೀನಿ. ಇದು ಬೆಳಗ್ಗೆನೆ ಎರಡು ಪ್ರೋಟೀನ್ ನಾನು ತೋರಿಸ್ತಾ ಇರೋಂಥ millet kichidi ಮತ್ತೆ ಡ್ರೈ ಫ್ರೂಟ್ಸ್ ಜ್ಯೂಸು ಎರಡನ್ನೂ ತುಂಬ ಪ್ರೋಟೀನು. ಇದನ್ನ ಎರಡನ್ನೂ ಸಹ ಬೆಳಗ್ಗೆನೆ ಸ್ವಲ್ಪ ಸ್ವಲ್ಪ ತಿಂದ್ಬಿಟ್ರೆ, ಕುಡಿದ್ಬಿಟ್ರೆ ಫುಲ್ಲು ಎನರ್ಜಿ ಪ್ಯಾಕ್ ಆಗಿರ್ತೀವಿ ನಾವು. ತುಂಬಾನೇ ಚೆನ್ನಾಗಿರುತ್ತೆ millet kichidi ಅಂತೂ. ಒಂದ್ಸಲ ಮಾಡಿ ಟ್ರೈ ಮಾಡಿ ನೋಡಿ, ಏನಾಯ್ತು, ಟೇಸ್ಟ್ ಆಗಿತ್ತಾ ಇಲ್ವಾ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ನಾನಿಲ್ಲಿ ಬೇಳೆನ ತೊಳೆದಿಟ್ಕೊಂಡಿದ್ದೆ, ಅದು ನಾನು ಅರ್ಧ ಗ್ಲಾಸ್ ತೊಗೊಂಡಿದ್ದೆ ಅಷ್ಟೇ. ಅದನ್ನು ತೊಳೆದಿಟ್ಕೊಂಡಿರೋ ಅಂಥದ್ದನ್ನು ಈಗ ಹಾಕೊತಾ ಇದ್ದೀನಿ. ಈಗ ಚೆನ್ನಾಗಿ ತಿರುವಿ ಎಲ್ಲ ಮಿಕ್ಸ್ ಆಗೋ ಥರ. ಸೊ ಫ್ರೆಂಡ್ಸ್, ಈಗೆಲ್ಲ ತಿರುವಿದಾದ ನಂತರ ನಾನು ಇಲ್ಲಿ ಬಿಸಿ ನೀರನ್ನ ಹಾಕೋತಾ ಇದ್ದೀನಿ. ತಣ್ಣೀರನ್ನ ಯೂಸ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಸರಿಯಾಗಿ ಬೇಯೋದಿಲ್ಲ ತರಕಾರಿಗಳೆಲ್ಲ. ಬಿಸಿನೀರನ್ನೇ ಹಾಕೋದ್ರಿಂದ ತರಕಾರಿಗಳೆಲ್ಲ ಏನೋ ಆಗದರೆ ಚೆನ್ನಾಗಿ ಬೇಯುತ್ತೆ ಅಂತ ಅಂತಾರೆ. ನಮ್ಮಮ್ಮ ಹೇಳ್ತಾರೆ, ಆದಷ್ಟು ಬಿಸಿನೀರು ಯೂಸ್ ಮಾಡೋದ್ರಿಂದ ತರಕಾರಿಗಳು ಚಿಗುತ್ಕೊಳ್ಳೋದಿಲ್ಲ, ಚೆನ್ನಾಗಾಗುತ್ತೆ ಅಂತ. ಅದಕ್ಕೋಸ್ಕರ ಹಾಕೊಂಡಿದ್ದೀನಿ ಅಷ್ಟೇ. ಇಲ್ಲಿ ನಾನು 3 ಗ್ಲಾಸ್ ಆಗೋಷ್ಟು ನೀರನ್ನ ಹಾಕೊಂಡಿದ್ದೀನಿ. ಈಗ ಹಾಕೊಂಡು ಚೆನ್ನಾಗಿ ತಿರುವಿ ಅದು ಒಂದು ಕುದಿ ಬರಬೇಕು. ಅದು ಕುದಿ ಬಂದಾದ್ಮೇಲೆ ನೀವು ಲಿಡ್ನ ಕ್ಲೋಸ್ ಮಾಡ್ಕೊಳ್ಳಿ.
ಸೊ ಫ್ರೆಂಡ್ಸ್, ಈಗ ಇದಕ್ಕೆ ನಾನು ಕೊತ್ತಂಬರಿ ಹಾಕ್ಕೊಂಡಿದ್ದೆ. ವಿಡಿಯೋ ಸ್ವಲ್ಪ ಸ್ಕಿಪ್ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ಅದು ಸ್ವಲ್ಪ ಕುದಿ ಬಂದಿದೆ ನೋಡಿ. ಈ ಥರ ಕುದಿ ಬಂದಾದಮೇಲೆ ನೀಟಾಗಿ ಅದನ್ನು ತಿರುವಿದಾದಮೇಲೆ ನಾವು ಕುಕ್ಕರ್ನ ಕ್ಲೋಸ್ ಮಾಡಬೇಕು. ಲಿಡ್ನ ಕ್ಲೋಸ್ ಮಾಡಿ ಒಂದು 3 ವಿಷಿಲ್ ಹಾಕಿದ್ರೆ ಸಾಕು. ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನಿಂಬೆ ಹುಳಿನ ನೀವೇನಾದ್ರು ಅದಕ್ಕೆ ಹಾಕೋದ್ರಿಂದ ಏನು ಅಡ್ವಾಂಟೇಜ್ ಅಂದರೆ, ಈಗ ತಳ ಹಿಡಿಯುತ್ತೆ ಅಂತಾರಲ್ಲ, ಅದೆಲ್ಲ ಹಿಡಿಯೋದಿಲ್ಲ. ನೀಟಾಗಿ ಅದು ಎಲ್ಲ ಕಡೆನೂ ರೋಸ್ಟ್ ಆಗಿರುತ್ತೆ ಮತ್ತು ಚೆನ್ನಾಗಿ ಬೆಂದಿರುತ್ತೆ. ಸೊ ಫ್ರೆಂಡ್ಸ್, ಇದು ನಮಗೆ ಒಂದು ಅಡ್ವಾಂಟೇಜು, ಒಂದು ಟಿಪ್ಪು.
ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಈಗ ನಾನು ಡ್ರೈ ಫ್ರೂಟ್ ಜ್ಯೂಸ್ನ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ರಾತ್ರಿ ನೆನೆಸ್ಕೊಂಡು ಇಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ನಾನೀಗ ತೆಗೆದುಬಿಟ್ಟು ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಲಯನ್ ಡೇಟ್ಸ್ದು ಏನಿದೆ ಅದ್ರ ಬೀಜನ ನಾನು ತೆಗೆದು ಹಾಕೋತಾ ಇದ್ದೀನಿ. ಇದೇ ರೀತಿಯಾಗಿ ನಾನು ಬಾದಾಮಿನೂ ಸಹ ಸಿಪ್ಪೆನ ಬಿಡಿಸಿ ಹಾಕೋತಾ ಇದ್ದೀನಿ. ಈಗ ನಾನು ಏನೇನು ನೆನೆಸ್ಕೊಂಡು ಇಟ್ಕೊಂಡಿದ್ನೋ ಅಂಜೂರ ಎಲ್ಲ ಅದನ್ನೆಲ್ಲ ಸಹ ಹಾಕೊತಾ ಇದ್ದೀನಿ. ಇದನ್ನೆಲ್ಲ ಹಾಕೊಂಡು ನಿಮಗೆ ಬೇಕಾದರೆ ಬೆಲ್ಲನ ಯೂಸ್ ಮಾಡ್ಬೋದು. ನಾನಿಲ್ಲಿ ಬೆಲ್ಲನ ಯೂಸ್ ಮಾಡಿಲ್ಲ. ನಾನಿಲ್ಲಿ ಏನು ಮಾಡ್ತಾ ಇದ್ದೀನಿ ಅಂದರೆ ಹನಿನ ಹಾಕ್ಕೊಂಡಿದ್ದೀನಿ ಮತ್ತು ಹಾಲನ್ನು ಹಾಕ್ಕೊತಿದ್ದೀನಿ. ತುಂಬಾ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ರುಬ್ಬೇಕಾದ್ರೆ ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಮಾತ್ರ ಹಾಕ್ಕೊಂಡು ನೀವು ರುಬ್ಬಿಟ್ಕೊಳ್ಳಿ. ಆಮೇಲೆ ಬೇಕಾದ್ರೆ ನೀವು ಜಾಸ್ತಿ ಹಾಲನ್ನ ತಗೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಈಗ ಕಿಚಡಿ ಮತ್ತು ಡ್ರೈ ಫ್ರೂಟ್ಸ್ ಜ್ಯೂಸು ಎರಡೂ ಸಹ ರೆಡಿಯಾಗಿದೆ. ತುಂಬಾ ಟೇಸ್ಟ್ ತುಂಬ ಚೆನ್ನಾಗಿತ್ತು. ನನ್ನ ಹಸ್ಬೆಂಡ್ಗೂ ಸಹ ಕೊಟ್ಟಿದ್ದೆ. ಅವ್ರ ರಿಯಾಕ್ಷನ್ ಹೆಂಗಿದೆ ಅಂತ ತೋರಿಸ್ತೀನಿ ಬನ್ನಿ. ತುಂಬಾ ಚೆನ್ನಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ರಿಯಾಕ್ಷನ್ ತೋರಿಸ್ತಾ ಇದ್ದೀನಿ ನೋಡಿ. ಅವ್ರು ಹೇಳ್ತಾ ಇದ್ದಾರೆ, ನನ್ನ ಯಾಕೆ ತೋರಿಸ್ತಾ ಇದೀಯಾ, ನನ್ನ ಯಾಕೆ ತೋರಿಸ್ತಾ ಇದೀಯಾ, ತೋರಿಸ್ಬೇಡ ಅಂತ. ನಾನು ಎರಡು ಒಟ್ಟಿಗೆ ಕೊಟ್ಬಿಟ್ಟಿದ್ನಲ್ಲ, ಅವ್ರು ಹೇಳ್ತಾ ಇದ್ದಾರೆ ಎರಡು ಒಟ್ಟಿಗೆ ಕೊಟ್ಟಿದ್ಯಾ, ನನಗೆ ಎರಡು ಫಿಲ್ ಆಗ್ಬಿಡುತ್ತೆ ಅಂತ. ಸೊ ಫ್ರೆಂಡ್ಸ್, ತುಂಬಾ ಚೆನ್ನಾಗಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರು ಸಹ ಕೋಲ್ಡ್ ಆಗಿರೋ ರೀಸನ್ನಿಂದ ಸರಿಯಾಗಿ ಮಾತಾಡೋದಕ್ಕಾಗ್ತಾ ಇಲ್ಲ. So friends, bye.